Hi fam, welcome to our YouTube channel. ನಾನು ನಿಮ್ಮ ಐಶ್ವರ್ಯ ಮಹೇಶ್. ದೇವ್ರ ಮೇಲೆ ಭಾರ ಹಾಕಿ ನಾನು ಈ ಒಂದು ಸಣ್ಣ ಬಿಸ್ನೆಸ್ನ ಮಾಡ್ತಾಯಿದ್ದೀನಿ. ಸೊ ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, ಸ್ಯಾರಿ ಬಿಸ್ನೆಸ್ ಮಾಡ್ತಾಯಿದ್ದೀನಿ, ನಿಮಗೆ ನನ್ನ ಮೇಲೆ ನಂಬಿಕೆ ಇತ್ತು ಅಂತ ಹೇಳಿದ್ರೆ ನನ್ನ ಹತ್ರ ನೀವು ಸ್ಯಾರಿನ ಪರ್ಚೇಸ್ ಮಾಡ್ಬೋದು ಅಂತ ಹೇಳಿದ್ದೆ. ಬಟ್ ಆದರೆ ನನಗೆ ಆನ್ಲೈನಿಂದ ಮೆಸೇಜು ಕಾಲ್ ಬರ್ತಿದೆ ಹೊರತು ಸ್ಯಾರಿ ಯಾರೂ ಪರ್ಚೇಸ್ ಮಾಡ್ತಾಯಿಲ್ಲ. Why because ಅಂತ ಹೇಳಿದ್ರೆ, ನಂಬರ್ನ ಶೇರ್ ಮಾಡಿದ್ದೀವಿ ಅಂತ ಹೇಳಿದ್ರೆ ಅದೊಂದು ಬಿಸ್ನೆಸ್ಗೆ ಅಂತ ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ಬಟ್ ನೀವು ಅದನ್ನು ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದೀರಾ. ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಜೊತೆ ಮಾತಾಡೋದಕ್ಕೆ ಅಂತಲೇ ಅರ್ಧ ಕಾಲು ಮೆಸೇಜ್ ಮಾಡ್ತಾ ಇದ್ದೀರಾ ನೀವು ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಆದರೆ ಬಿಸ್ನೆಸ್ ಅಂದಮೇಲೆ ಬಿಸ್ನೆಸ್ಗೆ ಮಾತ್ರನೇ ಕಾಲ್ ಮಾಡಬೇಕಲ್ವಾ? ನಂಬಿಕೆ ಬಂದಮೇಲೆ ನೀವು ನನ್ನ ಹತ್ರ ಸ್ಯಾರಿನ ಪರ್ಚೇಸ್ ಮಾಡ್ಬೋದು. Thank you.
Hi, welcome to Samskruti Collections. ನಿನ್ನೆ ನ್ಯೂ ಸ್ಟಾಕ್ ಬಂದಿದೆ. ಗೌರಿ ಹಬ್ಬಕ್ಕೆ ನಿಮ್ಗೆ ಯಾವ ಸ್ಯಾರಿ ಇಷ್ಟ ಆಗುತ್ತೆ ಅದನ್ನ ಬೇಗ ಬುಕ್ ಮಾಡ್ಕೊಳ್ಳಿ. ಫಸ್ಟ್ಗೆ ನಾವಿಲ್ಲಿ ತೋರಿಸ್ತಾ ಇರೋದು
Mysore crepe Bentex border with checks sari ಬರುತ್ತೆ. ಸೊ ಇದು ತುಂಬಾ ಬ್ಯೂಟಿಫುಲ್ ಆಗಿದೆ. ಈ ಎರಡು ಕಾಂಬಿನೇಷನ್ ಅಲ್ಲಿ ನಿಮಗೆ ಪ್ರೆಸೆಂಟ್ ಮಾಡ್ತಾ ಇದೀವಿ.
ಇದು ಸಿಕ್ಕಾಪಟ್ಟೆ ರಿಚ್ ಲುಕ್ ಕೊಡುತ್ತೆ. ಫಸ್ಟ್ ಒನ್ ಬಂದು red with bottle green combination ಅಲ್ಲಿ ಸಿಗುತ್ತೆ.
ಸೆಕೆಂಡ್ ಒನ್ ಪಿಸ್ತಾ ಗ್ರೀನ್ ಅಂಡ್ ಡಾರ್ಕ್ ಪರ್ಪಲ್ ಅಲ್ಲಿ ನಿಮಗೆ ಸಿಗುತ್ತೆ.
ಅಲ್ಲಿ ಒಂದು ಓಪನ್ ಮಾಡಿ ನಿಮಗೆ ತೋರಿಸ್ತೀವಿ. ಸೆರಗು ಅಥವಾ ಪಲ್ಲು ಏನ್ ನೋಡ್ತಾ ಇದ್ದೀರಾ, ಇದು ಗೋಲ್ಡ್ ಜರಿಲಿ ನಿಮ್ಗೆ ವರ್ಕ್ ಕೊಟ್ಟಿದ್ದಾರೆ. ಸಿಕ್ಕಾಪಟ್ಟೆ ರಿಚ್ ಲುಕ್ ಕೊಡ್ತಾ ಇದೆ.
ಬ್ಲೌಸ್ ಬಂದು ಚೆಕ್ಸ್ ಇದೆ, ಸ್ಮಾಲ್ ಚೆಕ್ಸ್ ಬರುತ್ತೆ. ಸೊ ನೀವು ಯಾವ ರೀತಿನಾದ್ರೂ ಬ್ಲೌಸ್ನ
ಸ್ಟಿಚ್ ಮಾಡಿಸ್ಬೋದು. ಈ ಸ್ಯಾರಿ ಪ್ರೈಸ್ ಬಂದು 2800 ರೂಪಾಯಿ. ಗೌರಿ ಗಣೇಶ ಹಬ್ಬಕ್ಕೆ ಸ್ಪೆಷಲ್ ಆಫರ್ ಅಂತ ಹೇಳಿ ನಾವು 10% ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ. ಸೊ ಯಾರಿಗೆಲ್ಲ ಬೇಕು, ನಾವು ಕೆಳಗಡೆ ಕೊಟ್ಟಿರೋ ವಾಟ್ಸಪ್ ನಂಬರ್ಗೆ ಬೇಗ ಬೇಗ ಮೆಸೇಜ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಎರಡು ಸ್ಯಾರಿಲಿ ಒಂದು ಸ್ಯಾರಿ ಸೋಲ್ಡ್ ಔಟ್ ಆಗಿದೆ. ನಿಮ್ಗೆ ಯಾರಿಗಾದ್ರೂ ಸ್ಯಾರಿ ಬೇಕು ಅಂತ ಹೇಳಿದ್ರೆ ನಾನು ತರಿಸ್ಕೊಳ್ತೀನಿ. ಇವತ್ತು ಇನ್ನೊಂದು ಸ್ಯಾರಿನ ನಿಮಗೆ ಪ್ರೆಸೆಂಟ್ ಮಾಡೋಣ ಅಂತ ಬಂದಿದ್ದೀವಿ. ಇದರಲ್ಲಿ ನಾವು ಎರಡು ಕಲರ್ಸ್ನ ತಂದಿದ್ದೀವಿ.
ದೊಡ್ಡ ಬಾರ್ಡರ್ ಇದೆ. ಸೊ ರಿಚ್ ಲುಕ್ ಕೊಡುತ್ತೆ.
ಕ್ಯೂಟ್ ಆಗಿ ಅಂಡ್ ಸ್ಲಿಮ್
ಸ್ಲಿಮ್ ಆಗಿ ಕಾಣಿಸ್ತಾರೆ ಆ ಥರ ಸ್ಯಾರಿ ಇದು. ಇದು ಕೇಳಿ ಅಂತ ತರಿಸ್ಕೊಂಡಿರುವಂತ ಸ್ಯಾರಿ ಇದು. ತುಂಬಾ ಚೆನ್ನಾಗಿದೆ. ಈ ಸ್ಯಾರಿ ಬರೋಣ.
ಈ ಸ್ಯಾರಿ ಓಪನ್ ಮಾಡಿ ತೋರಿಸ್ತೀವಿ.
ಸ್ಯಾರಿ ಓವರ್ ಆಲ್ ಬಂದು ಈ ರೀತಿ ಜರಿ ವರ್ಕ್ನ ಕೊಟ್ಟಿದ್ದಾರೆ. ಇದು ಲೈಟ್ ಕಾಪರ್ ವರ್ಕ್ ಅಲ್ಲಿ ಬರುತ್ತೆ. ಅಂಡ್ ಸೀರೆ ಪಲ್ಲುಗೆ ನೀವು ಕುಚ್ಚು ಹಾಕ್ಸೋದೇ ಬೇಡ, ಈ ರೀತಿ ಥ್ರೆಡ್ ಅಲ್ಲೇ ಬಂದಿದೆ ಕುಚ್ಚು.
ಸೀರೆ.
So, ಈ ತರ ಬನಾರಸ್ ಸಿಲ್ಕ್ಗೆಲ್ಲ ಇದೇ ರೀತಿ ಕುಚ್ಚು ಬರುತ್ತೆ.
ನೀವು ನೋಡ್ತಾ ಇರ್ಬೋದು, ಇದರಲ್ಲೇ ಕುಚ್ಚು ಬಂದಿದೆ. ಅಂಡ್ ಇದು ಅಷ್ಟೇ, ಪಲ್ಲು ತುಂಬಾ ಚೆನ್ನಾಗಿದೆ, ರಿಚ್ ಲುಕ್ ಕೊಡುತ್ತೆ. ಈ ರೀತಿ ಫ್ಲವರ್ ತರ ಬರುತ್ತೆ. ಬ್ಲೌಸು ಈ ರೀತಿ ಬರುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವೇನಾದ್ರೂ ಸ್ಟಿಚ್ ಮಾಡಿಸಿ ಹಾಕೊಳ್ತೀವಿ ಅಂತ ಹೇಳಿದ್ರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಗ್ರ್ಯಾಂಡ್ ಲುಕ್ ಕೊಡ್ತಾ ಇದೆ ಅಂತ ಹೇಳಿ. ಸೊ ಈ ಸ್ಯಾರಿ ಪ್ರೈಸ್ ಬಂದು 2200 ರೂಪಾಯಿ. ನಿಮ್ಗೆ ಪೇಜಲ್ಲಿ ನೋಡೋದಾದ್ರೆ 2500ವರೆಗೂ ಮಾಡ್ತಾರೆ. ಸೊ ನಾವು ಗೌರಿ ಗಣೇಶ ಹಬ್ಬಕ್ಕೆ ಅಂತ ಹೇಳಿ 2200 ರೂಪಾಯಿಗೆ ನಿಮ್ಗೆ ಕೊಡ್ತಾ ಇದ್ದೀವಿ. ಸೊ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ.
ತುಂಬಾ ಚೆನ್ನಾಗಿದೆ ಈ ಒಂದು ಸ್ಯಾರಿ. ಇದು ಆನಿಯನ್ ಕಲರ್ ಬರುತ್ತೆ. ಸೊ ಎರಡು ಸ್ಟಾಕ್ ಇದೆ. ನೀವು ಬೇಕು ಅಂತ ಹೇಳಿದ್ರೆ ಬೇಗ ಬೇಗ ನಾನು ಕೊಟ್ಟಿರೋ ವಾಟ್ಸಪ್ ನಂಬರ್ಗೆ ಬೇಗ ಮೆಸೇಜ್ ಮಾಡಿ ಬುಕ್ ಮಾಡ್ಕೊಳ್ಳಿ. Thank you. So ನಾವಿವತ್ತು
ನಂಗೆ ಅದೊಂದೇ ಡೈಲಾಗ್, ಬೇರೆ ಏನಿಲ್ಲ, ಅದಕ್ಕೆ ನಗ ಬಂದೈತೆ. ಈಗ ನಾನು ಹೇಳ್ತೀನಿ.
ಇವತ್ತು ನಾವು
ಇವತ್ತು ನಾವು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಿರೋ ಸ್ಯಾರಿ ಬಂದು ಜಾರ್ಜೆಟ್ ಸಿಲ್ಕ್ ಸ್ಯಾರಿ. ಸೊ ಇದು ತುಂಬಾ ಬ್ಯೂಟಿಫುಲ್ ಆಗಿದೆ. ಅಂಡ್ ಈ ಸ್ಯಾರಿ ಓವರ್ ಲುಕ್ ಬಂದು ಈ ರೀತಿ ಪ್ಲೇನ್ ಇರುತ್ತೆ. ಅಂಡ್ ಪಲ್ಲು ಯಾವ ರೀತಿ ಇರುತ್ತೆ ಅಂತ ನಿಮಗೆ ತೋರಿಸ್ತೀನಿ.
ಇದರಲ್ಲಿ ನಿಮಗೆ ಪರ್ಪಲ್ ಮತ್ತೆ ಬಾಟಲ್ ಗ್ರೀನ್ ಅಂತಾರಲ್ಲ, ಆ ಎರಡು ಕಲರ್ ಅಲ್ಲಿ ನಿಮಗೆ ಸಿಗುತ್ತೆ. ಆಕ್ಚುಲಿ ಇದರಲ್ಲಿ ನಾವು 5ರಿಂದ 6 ಪೀಸ್ ತಂದಿದ್ವಿ. ಆಲ್ರೆಡಿ 4 ಪೀಸ್ ಸೋಲ್ಡ್ ಔಟ್ ಆಗಿದೆ. ಇನ್ನ 2 ಪೀಸ್ ಮಾತ್ರ ಉಳ್ಕೊಂಡಿದೆ. ತಂದ ತಕ್ಷಣನೇ ಅಕ್ಕಪಕ್ಕದಲ್ಲಿ ಇರ್ತಾರಲ್ಲ, ಸೊ ಅವರೆಲ್ಲ ಪರ್ಚೇಸ್ ಮಾಡಿಬಿಟ್ರು. ಸೊ ಹಾಗಾಗಿ ಎರಡು ಕಲರಲ್ಲಿ ನೀವು ನೋಡ್ಬೋದು. ನಿಮ್ಗೆ ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಒಂದು ಸ್ಯಾರಿನ ಓಪನ್ ಮಾಡಿ ತೋರಿಸ್ತೀವಿ.
ಸ್ಯಾರಿ ಪಲ್ಲು ಬಂದು ಈ ರೀತಿ ಫ್ಲವರ್ ಅಂಡ್ ಲೀವ್ಸ್ ಅಲ್ಲಿ ಇದೆ. ಬ್ಲೌಸ್ ಪೀಸ್ ಬಂದು ಈ ರೀತಿ ಟೆಂಪಲ್ ಡಿಸೈನ್ ಅಲ್ಲಿ ಇದೆ. ತುಂಬಾ ಚೆನ್ನಾಗಿದೆ, ರಿಚ್ ಲುಕ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಸ್ಯಾರಿ ವೇರ್ ಮಾಡಿದ್ರೆ ಬಾಡಿ ಸ್ಟ್ರಕ್ಚರ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂಡ್ ಸ್ಲಿಮ್ ಆಗಿ ಕೂಡ ಕಾಣಿಸ್ತಾರೆ. ಇದು ಆಲ್ಮೋಸ್ಟ್ ವೇರ್ ಮಾಡೋದೆಲ್ಲ ಗರ್ಲ್ಸ್ ಬಂದು.
ಇದರಲ್ಲಿ ನಮಗೆ ರೆಡ್ಡು, ಮರೂನ್, ಪಿಂಕ್ ಆ್ಯಂಡ್ ಇನ್ನೊಂದು ಯಾವ್ದು ಕಲರು, 4 ಕಲರ್ ಸೋಲ್ಡ್ ಔಟ್ ಆಗಿದೆ. ಇದರಲ್ಲಿ ಬಾಟಲ್ ಗ್ರೀನ್ ಮತ್ತು ಪರ್ಪಲ್ ಈ ಎರಡು ಕಲರ್ ಉಳ್ಕೊಂಡಿದೆ. ಸೊ ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಯಿತು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸ್ಯಾರಿ ಪ್ರೈಸ್ ಬಂದು 1550 ರೂಪಾಯಿ. ತುಂಬ ಚೆನ್ನಾಗಿದೆ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ.
ತುಂಬಾ ಯುನೀಕ್ ಯುನೀಕ್ ಕಾನ್ಸೆಪ್ಟ್ ಅಲ್ಲಿ ಇವಾಗ ನಾನು
ಕ್ಲೀನಾಗಿ ಮಾತಾಡಿ.
ಸುಮ್ಮನಿರು. ಆಕ್ಚುಲಿ ಈ ಸ್ಯಾರಿ ತುಂಬಾ ಯುನೀಕ್ ಕಾನ್ಸೆಪ್ಟ್ ಅಲ್ಲಿ ಇದೆ, ತುಂಬಾ ಚೆನ್ನಾಗಿದೆ. ಬಿಗ್ ಬಾರ್ಡರ್ ಬಂದು ಸ್ಯಾರಿ ಫುಲ್ ಕಲಂಕಾರಿ ವರ್ಕ್ ಬರುತ್ತೆ ಅಂಡ್ ಇದು ಡಿಜಿಟಲ್ ಪ್ರಿಂಟ್ ಆಗಿರುತ್ತೆ. ಸೊ
ಯಾವುದೇ ರೀತಿ ಶೇಡ್ ಆಗೋದಿಲ್ಲ. ಏನಂದ್ರೆ ಏನು ಏನಂತಾರೆ, ಆ ಡಿಸೈನ್ ಪ್ರಿಂಟ್ ಏನಿದೆ ಅದೇನು ಶೇಡ್ ಆಗೋದಿಲ್ಲ. ಅಷ್ಟು ಚೆನ್ನಾಗಿ ಕ್ವಾಲಿಟಿ ಮೇಂಟೈನ್ ಮಾಡ್ಬೋದು ಇದು. ಇದರಲ್ಲಿ ನೀವು ಕಲರ್ಸ್ನ ಕೇಳೋದಾದ್ರೆ ಕಲರ್ಸ್ ಇಲ್ಲ, ಇದು ಹೊಸದಾಗಿ ಬಿಟ್ಟಿರೋದು. ನಮಗೆ ಇದೊಂದೇ ಕಲರ್ ಕಾಂಬಿನೇಷನ್ ಸಿಕ್ಕಿದ್ದು. ಹಾಗಾಗಿ ಯಾರಿಗೆಲ್ಲ ಬೇಕು ಬೇಗ ಬುಕ್ ಮಾಡ್ಕೊಳ್ಳಿ. ಆ್ಯಕ್ಚುಲಿ ಈ ಸ್ಯಾರಿ ನನಗೂ ನಮ್ಮ ಅಕ್ಕಂಗೆ ಇಬ್ರಿಗೂ ಇಷ್ಟ ಆಯಿತು. ಬಟ್ ಆದರೆ ಫಸ್ಟ್ ಪ್ರಿಫರೆನ್ಸ್ ನಮ್ಮ ಕಸ್ಟಮರ್ಸ್ಗೆ ಅಂತ ಹೇಳಿ ಈ ಸ್ಯಾರಿನ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತ ಹೇಳಿದ್ರೆ ನಾನು ಕೊಟ್ಟಿರೋ ವಾಟ್ಸಪ್ ನಂಬರ್ಗೆ ಬೇಗ ಬೇಗ ಮೆಸೇಜ್ ಮಾಡಿ ನಿಮ್ಮ ಆರ್ಡರ್ನ ಬುಕ್ ಮಾಡ್ಕೊಳ್ಳಿ. ಸೊ ಸ್ಯಾರಿ ಓಪನ್ ಮಾಡಿ ತೋರಿಸ್ತೀವಿ.
ಸ್ಯಾರಿ ಫುಲ್ ಬಾಡಿ ಬಂದು ಈ ರೀತಿ ವರ್ಕ್ ಇರುತ್ತೆ. ಆಕ್ಚುಲಿ ಈ ಸ್ಯಾರಿ ಬಂದು ದಸರಾ ಟೈಮಲ್ಲಿ ಉಟ್ಕೊಂಡ್ರೆ ಮಾತ್ರ ಮಸ್ತಾಗಿರುತ್ತೆ.
ಸ್ಯಾರಿ ಫುಲ್ ವರ್ಕ್ ಈ ರೀತಿ ಬರುತ್ತೆ. ಆ್ಯಂಡ್ ಇದು ಬಾರ್ಡರ್ ಏನು ನೋಡ್ತಾ ಇದ್ದೀರಾ,
ಇದು ಟೆಂಪಲ್ ಡಿಸೈನ್ ಅಲ್ಲಿ ಬರುತ್ತೆ,
ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಇದು ಬಂದು ಪಲ್ಲು ಬರುತ್ತೆ,
ಸ್ಯಾರಿ ಪಲ್ಲು.
ಆ್ಯಂಡ್ ಇದು ಬಂದು ಬ್ಲೌಸ್ ಬರುತ್ತೆ. ಈ ಸ್ಯಾರಿ ಪ್ರೈಸ್ ಬಂದು 1500 ರೂಪಾಯಿ. ತುಂಬ ಚೆನ್ನಾಗಿದೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಇಲ್ಲಾಂತಂದರೆ ಸೋಲ್ಡ್ ಔಟ್ ಆಗೋದಂತೂ ಖಂಡಿತ.
ಪಕ್ಕ. ಅಷ್ಟು ಚೆನ್ನಾಗಿದೆ ಈ ಒಂದು ಸ್ಯಾರಿ. ನಾವು ಯುನಿಕ್ ಆಗಿ ನಿಮಗೆ ಸ್ಯಾರಿ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀವಿ. ಎಲ್ಲರ ಥರನೂ ಎಲ್ಲರೂ ಒಂದೇ ಥರ ಪ್ಯಾಟರ್ನ್ ಅಲ್ಲಿ ತೋರಿಸ್ತಾರಲ್ಲ, ಅದೇ ಪ್ಯಾಟರ್ನ್ ನಾವು ಏನು ತೋರಿಸ್ತಾ ಇಲ್ಲ. ನಾವು ಸ್ವಲ್ಪ ಯುನಿಕ್ ಆಗಿ ತರೋಣ ಅಂತ ಹೇಳಿ ಈ ಥರ ಕಲೆಕ್ಷನ್ಸ್ನ ತರ್ತಾ ಇದ್ದೀವಿ. ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಯಿತು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ.
ಇದು ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿ ಬೆಂಟೆಕ್ಸ್ ಬಾರ್ಡರಲ್ಲಿ. ಆ್ಯಂಡ್ ಇದು ಬಂದು ಕಾಂಟ್ರಾಸ್ಟ್ ಕಲರಲ್ಲಿ ಬರುತ್ತೆ. ಒಂದು ಲೈಟ್ ಗ್ರೀನ್, ಪಿಕಾಕ್ ಗ್ರೀನ್ ಅಂತಾರಲ್ಲ, ಪಿಕಾಕ್ ಅಲ್ಲ, ಪ್ಯಾರೆಟ್, ಸಾರಿ, ಇದು actually parrot green and purple ಕಲರಲ್ಲಿ ಬರುತ್ತೆ ಸ್ಯಾರಿ. ಇದು ಬೆಂಟೆಕ್ಸ್ ಬಾರ್ಡರ್ ಆಗಿರೋದ್ರಿಂದ ತುಂಬ ರಿಚ್ ಲುಕ್ ಕೊಡುತ್ತೆ. ಮಧ್ಯದಲ್ಲಿ ಪ್ಲೈನ್ ಇರುತ್ತೆ ಗ್ರೀನ್ ಕಲರು.
ಸೊ ಇದರಲ್ಲಿ ನಮಗೆ ಒಂದು ಸೋಲ್ಡ್ ಔಟ್ ಆಗಿದೆ. ಅದು ಯಾವ ಕಲರ್ ಅಂತ ಹೇಳಿದ್ರೆ bottle green with pink. So ಆ ಒಂದು ಕಲರ್ ಕಾಂಬಿನೇಷನಲ್ಲಿ ಒಂದು ಸೋಲ್ಡ್ ಔಟ್ ಆಗಿದೆ. ಸೊ ಈ ಒಂದು ಸ್ಯಾರಿನ ನಾವು ನಿಮಗೆ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ಈ ಸ್ಯಾರಿ ನಿಮ್ಗೆ ಇಷ್ಟ ಆದರೆ ಬೇಗ ಬೇಗ ನಾನು ಕೊಟ್ಟಿರೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನಿಮ್ಮ ಆರ್ಡರ್ನ ಬುಕ್ ಮಾಡ್ಕೊಳ್ಳಿ.
ಈ ಸ್ಯಾರಿ ಪಲ್ಲು ಲುಕ್ ಬಂದು ಈ ರೀತಿ ಲೈನ್ಸ್ ವರ್ಕ್ ಕೊಟ್ಟಿದ್ದಾರೆ ಗೋಲ್ಡ್ ಜರಿಲಿ. ಆ್ಯಂಡ್ ಬ್ಲೌಸ್ ಬಂದು ಈ ರೀತಿ ಪ್ಲೈನ್ ಇರುತ್ತೆ. ಬಾಡಿ ಫುಲ್ ಬಂದು ಪರ್ಪಲ್ ಕಲರಿಂದ ಇದೆ.
ಫುಲ್ ಈ ರೀತಿ ಕಾಣಿಸುತ್ತೆ, ಸಿಕ್ಕಾಪಟ್ಟೆ ರಿಚ್ ಲುಕ್ ಕೊಡುತ್ತೆ. ನೀವು ನೋಡಿರ್ಬೋದು, ಪ್ಯೂರ್ ಮೈಸೂರು ಸಿಲ್ಕ್ ಏನು ಕಲರ್ ಕಾಂಬಿನೇಷನ್ ಸಿಗುತ್ತೋ ಅದೇ ಕಲರ್ ಕಾಂಬಿನೇಷನ್ ಅಲ್ಲಿ ನಿಮಗೆ ಕ್ರೇಪ್ಸ್ ಸಿಗ್ತಾ ಇದೆ. ಸೊ ಯಾರಿಗೆಲ್ಲ ಇಷ್ಟ ಆಯ್ತು ಬೇಗ ಬುಕ್ ಮಾಡ್ಕೊಳ್ಳಿ. ಸೊ ಈ ಸ್ಯಾರಿ ಪ್ರೈಸ್ ಬಂದು 1950 ರೂಪಾಯಿ. ಇದು ಟಿಶ್ಯೂ ಬಾರ್ಡರ್ ಸ್ಯಾರಿ ಆಗಿರುತ್ತೆ. ಒಂದು ಗೋಲ್ಡ್ ವಿತ್ ಯೆಲ್ಲೋ ಅಂಡ್ ಇನ್ನೊಂದು ಬೇಬಿ ಪಿಂಕ್ ಅಲ್ಲಿ ನೀವು ನೋಡ್ಬೋದು. ಎರಡು ಸ್ಯಾರಿ ಪ್ರೈಸ್ ಬಂದು 1500 ರೂಪಾಯಿ. ತುಂಬಾ ಚೆನ್ನಾಗಿದೆ. ಎರಡು ಸ್ಯಾರಿನೂ ಬೇರೆ ಬೇರೆ ಡಿಸೈನ್ ಇರುತ್ತೆ. ಸೊ ಫಸ್ಟ್ಗೆ ಪಿಂಕ್ ಕಲರ್ದು ಸ್ಯಾರಿ ಏನು ತೋರಿಸ್ತಾ ಇದ್ದೀವಿ, ಇದು ಪಲ್ಲು ಬಂದು ಈ ರೀತಿ ಕಾಣಿಸುತ್ತೆ.
ಬ್ಲೌಸ್ ಬಂದು ಈ ರೀತಿ ಇದೆ.
ಈ ರೀತಿ
ತುಂಬ ರಿಚ್ ಲುಕ್ ಕೊಡುತ್ತೆ.
ಲುಕ್ ಕೊಡುತ್ತೆ.
ಇದಕ್ಕೆ ಬೇಕಾದರೆ ನೀವು ಎಂಬ್ರಾಯ್ಡ್ರಿ ವರ್ಕ್ ಕೂಡ ಮಾಡಿಸ್ಬೋದು, ಅಥವಾ ಪ್ಲೈನಲ್ಲೇ ನೀವು ಎಲಿಗೆಂಟಾಗಿ ಸ್ಟಿಚ್ ಮಾಡಿಸ್ತೀನಿ ಅಂತಂದ್ರೂ ಮಾಡಿಸ್ಬೋದು.
ಯಾವುದಾದ್ರೂ ಮದುವೆ, ರಿಸೆಪ್ಷನ್ಸ್, ಫಂಕ್ಷನ್ಸ್ಗೆ ವೇರ್ ಮಾಡಿದ್ರೆ ಸಿಕ್ಕಾಪಟ್ಟೆ ಲುಕ್ಕಾಗಿ ಕಾಣಿಸುತ್ತೆ ಈ ಒಂದು ಸ್ಯಾರಿ. ಸೊ ಇದು
ಆ್ಯಂಡ್ ನೆಕ್ಸ್ಟ್ ಒನ್ ಬಂದು ಹಾಕೊಂಡು ತೋರಿಸ್ತೀಯ.
ಸೊ ನೀವು ನೋಡ್ಬೋದು ಎಷ್ಟು ರಿಚ್ ಲುಕ್ ಕೊಡುತ್ತೆ ಅಂತ. ತುಂಬ ಚೆನ್ನಾಗಿದೆ. ಟಿಶ್ಯೂ ಸ್ಯಾರಿ ಅಂದ ತಕ್ಷಣ ರಫ್ ಇರುತ್ತೆ ಅಂತ ಅಂದ್ಕೊಳ್ಬೇಡಿ, ಸಾಫ್ಟ್ ಇದೆ. ಆರಾಮಾಗಿ ವೇರ್ ಮಾಡ್ಬೋದು ಈ ಸ್ಯಾರಿನ.
So next gold with yellow. ಈ ಸ್ಯಾರಿನ ಓಪನ್ ಮಾಡಿ ನೋಡಿದ್ರೆ ಇದು ಪ್ಲೇನ್ ಗೋಲ್ಡ್ ಬರೋದಿಲ್ಲ, ಒಂಥರ ವರ್ಕ್ ಬರುತ್ತೆ ಇಲ್ಲಿ ಡಿಸೈನು. ಕ್ಯಾಮ್ರಾದಲ್ಲಿ ನಿಮ್ಗೆ ಯಾವ ರೀತಿ ಕಾಣಿಸ್ತಿದೆ ಅಂತ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿದೆ.
ಬ್ಲೌಸು ರನ್ನಿಂಗ್ ಬ್ಲೌಸೇ ಬರುತ್ತೆ. ಪಲ್ಲು ಬಂದು ಈ ರೀತಿ ಇದೆ. ಸೊ ಪ್ಲೈನಲ್ಲಿ ಬ್ಲೌಸು ರನ್ನಿಂಗ್ ಬ್ಲೌಸೇ ಸಿಗುತ್ತೆ ನಿಮಗೆ ಇದು.
ರನ್ನಿಂಗ್ ಬ್ಲೌಸ್ ಯಾವುದು ಇದೇ ಥರನಾ?
ಇದೆ ಇದೆ ಅನ್ಕೋತೀನಿ.
ಇದು
Plain blouse.
Plain blouse ಬರುತ್ತೆ ಈ ರೀತಿ. ಗೋಲ್ಡ್ ಪ್ಲೈನ್ ಬ್ಲೌಸ್ ಬರುತ್ತೆ ನಿಮಗೆ, ರನ್ನಿಂಗ್ ಬ್ಲೌಸ್ ಇರುತ್ತೆ. ಆ್ಯಂಡ್ ಸ್ಯಾರಿ ಪಲ್ಲು ಬಂದು ಈ ರೀತಿ ಇರುತ್ತೆ.
ಈ ರೀತಿ ಇದೆ.
ತುಂಬ ಚೆನ್ನಾಗಿದೆ. ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ನಿಮ್ಮ ಆರ್ಡರ್ನ ಬುಕ್ ಮಾಡ್ಕೊಳ್ಳಿ. ಈ ಸ್ಯಾರಿ ಪ್ರೈಸ್ ಬಂದು ಇವೆರಡು ಸ್ಯಾರಿ ಪ್ರೈಸನ್ನು 1500 ರೂಪಾಯಿ. ಸೊ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ತುಂಬ ಜನ ಕೇಳ್ತಾ ಇದ್ದಿದ್ದು ಬ್ಲೂ ಕಲರ್ ಸ್ಯಾರಿ ತರಿಸಿ, ಬ್ಲೂ ಕಲರ್ ಸ್ಯಾರಿ ತರಿಸಿ ಅಂತ ಹೇಳಿ. ಸೊ ಏನಂತಾರೆ, ಟ್ರೆಂಡಿಂಗಲ್ಲಿ ಬ್ಲೂ ಕಲರ್ ಸ್ಯಾರಿ ಏನು ಓಡ್ತಾ ಇತ್ತು ಅದು ತುಂಬ ಸೇಲ್ ಆಗ್ತಾ ಇದೆ. ಇವಾಗ ಹೊಸದಾಗಿ ಸ್ಯಾರಿ ಬಿಟ್ಟಿದ್ದಾರೆ. ಈ ಒಂದು ಕಲೆಕ್ಷನ್ಸ್ನ ನೀವು ನೋಡಿರ್ಬೋದು. ಸ್ಯಾರಿ ಪೂರ್ತಿ ಈ ರೀತಿ ಬರುತ್ತೆ ವರ್ಕು, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ವೇರ್ ಮಾಡಿದ್ರೆ ನಿಜವಾಗ್ಲೂ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಲೆಂತು ಅಷ್ಟೇ, ಲೆಂತಲ್ಲಿ ಕಾಂಪ್ರಮೈಸ್ ಇಲ್ಲ ಆ್ಯಂಡ್ ಕ್ವಾಲಿಟಿಲೂ ಅಷ್ಟೇ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ, ಅಷ್ಟು ಚೆನ್ನಾಗಿದೆ ಈ blue colour sari.
So sari full pallu ಬಂದು ಈ ರೀತಿ ಗೋಲ್ಡ್ ವರ್ಕ್ ಬರುತ್ತೆ. ಆ್ಯಂಡ್ ಬ್ಲೌಸ್ ಬಂದು ಹಾಂ ಬ್ಲೌಸು ರನ್ನಿಂಗ್ ಬ್ಲೌಸ್ ಬರುತ್ತೆ ಇದು.
ಇದರಲ್ಲಿ ರನ್ನಿಂಗ್ ಬ್ಲೌಸ್ ಇರುತ್ತೆ. ನಿಮಗೆ ಬೇಕು ಅಂತ ಹೇಳಿದ್ರೆ ಎಕ್ಸ್ಟ್ರಾ ವೈಟ್ ಬ್ಲೌಸ್ ಕೂಡ ಸಿಗತ್ತೆ.
ಈ ರೀತಿ ಇದನ್ನು ಸ್ಟಿಚ್ ಮಾಡಿಸ್ಬೋದು. ಆಲ್ಮೋಸ್ಟ್ ಎಲ್ಲರೂ ಇದನ್ನೇ ತಗೊಳ್ಳೋದು. ಆ್ಯಂಡ್ ನಿಮಗೆ ಬೇಕು ಅಂತಂದರೆ ಇದನ್ನು ತೊಗೋಬೋದು, ಇಲ್ಲ ಅಂತಂದರೆ ಸ್ಯಾರಿ ಫುಲ್ ರನ್ನಿಂಗ್ ಸ್ಯಾರಿದು ಏನಿರುತ್ತೆ ಬ್ಲೌಸು ಅದನ್ನು ನೀವು ಸ್ಟಿಚ್ ಮಾಡಿಸ್ಬೋದು.
ರನ್ನಿಂಗ್ ಸ್ಯಾರಿ ಬರುತ್ತೆ. ಸೊ ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ರಿಚ್ ಲುಕ್ ಕೊಡುತ್ತೆ. ಜಸ್ಟ್ ಮೈ ಮೇಲೆ ವೇರ್ ಮಾಡಿ ತೋರಿಸ್ತೀನಿ ನಿಮಗೆ. ಸೀರೆ ಮೇಲೆ ಸೀರೆ ಹಾಕೊಳಕ್ಕಾಗ್ತಾ ಇಲ್ಲ.
ಸೀರೆ ಫುಲ್ ಬಾಡಿ ಈ ರೀತಿ ಬರುತ್ತೆ.
ಬಾಡಿ ಫುಲ್ ಈ ರೀತಿ ಬರುತ್ತೆ, ಗ್ರ್ಯಾಂಡ್.
ತುಂಬ ರಿಚ್ ಲುಕ್ ಕೊಡುತ್ತೆ ಇದು. ಆ್ಯಕ್ಚುಲಿ ಮೈಸೂರು ಸೆಮಿ ಕ್ರೇಪ್ ಸ್ಯಾರಿ ತುಂಬ ಸಾಫ್ಟ್ ಇದೆ ಆ್ಯಕ್ಚುಲಿ ಇದು.
ತುಂಬ ಹೀಗೆ ಕಾಣಿಸುತ್ತೆ. ನೀವು ಬೇಕಾದರೆ ರನ್ನಿಂಗ್ ಬ್ಲೌಸ್ ಬೇಡ ಅಂತ ಹೇಳಿದ್ರೆ ಆಗಲೇ ಹೇಳ್ದ ಹಾಗೆ ವೈಟ್ ಬ್ಲೌಸ್ ಕೂಡ ನೀವು ಸ್ಟಿಚ್ ಮಾಡಿಸ್ಕೋಬೋದು. ತುಂಬ ಚೆನ್ನಾಗಿದೆ. ಯಾರಿಗೆಲ್ಲ ಬೇಕು ಬೇಗ ಬುಕ್ ಮಾಡ್ಕೊಳ್ಳಿ, ಓಕೆನಾ?
ಆ ಲೈಟಿಗೆ ನನಗೆ ತಲೆ ಸುತ್ತೈತೆ.
ನೀನೇ ಹಿಂಗಂದ್ರೆ ಹೆಂಗೆ? ಸೊ ಈ ಸ್ಯಾರಿ ಪ್ರೈಸ್ ಬಂದು 1650. ಗೌರಿ ಗಣೇಶ ಹಬ್ಬಕ್ಕೆ ನಾವು 10% ಡಿಸ್ಕೌಂಟ್ನ ಕೊಡ್ತಾ ಇದ್ದೀವಿ. ಯಾರಿಗೆಲ್ಲ ಬೇಕು ನಾನು ವಾಟ್ಸಪ್ ನಂಬರ್ ಏನು ಕೊಟ್ಟಿದ್ದೀನಿ ಅದಕ್ಕೆ ಮೆಸೇಜ್ ಮಾಡಿ ನಿಮ್ಮ ಆರ್ಡರ್ನ ಬುಕ್ ಮಾಡ್ಕೊಳ್ಳಿ. Thank you.